ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಈ ಮಾನಸಿಕತೆಯ ಬಗ್ಗೆ, ಮಾನಸಿಕ ಅಸ್ವಸ್ಥತೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ನೋಡಿ, ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರುವಂಥದ್ದು, ಗಂಡ ಹೆಂಡತಿ ನಡುವೆ ಸಮಸ್ಯೆಗಳು ಬರುವಂಥದ್ದು, ಸಂಬಂಧಗಳ ನಡುವೆ ಸಮಸ್ಯೆಗಳು ಬರುವಂಥದ್ದು ಎಷ್ಟೋ ಬಾರಿ ನಮ್ಮ ಮಾನಸಿಕ ಅಸ್ವಸ್ಥತೆಯಿಂದ. ಅಂತಂದರೆ ಮಾನಸಿಕ ಅಸ್ವಸ್ಥತೆ ಅಂತಂದರೆ ಮೆಂಟಲ್ ಇಶ್ಯೂ ಅಂತ ಅಲ್ಲ, ನಮಗೆ ಇರುವಂಥ ವ್ಯಕ್ತಿತ್ವ. ಸೊ ಅದು ಮಿತಿ ಮೀರಿದಾಗ ಅಥವಾ ನಮ್ಮ ಪರ್ಸನಾಲಿಟಿ ಸರಿ ಇಲ್ಲ ಅಂತಂದಾಗ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದನ್ನು ನಾವು ಒಂದು ಮಾನಸಿಕ ಕಾಯಿಲೆ ಅಂತ ಹೇಳಿ ಕರಿತೀವಿ ವೈದ್ಯಕೀಯ ಭಾಷೆಯಲ್ಲಿ. ಹಾಗಾಗಿ ಕೆಲವೊಮ್ಮೆ ನಮ್ಮ ವ್ಯಕ್ತಿತ್ವ ಸರಿ ಇದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಆ ವ್ಯಕ್ತಿತ್ವವನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ಯಾವುದು ಸರಿಯಾದಂಥ ವ್ಯಕ್ತಿತ್ವ, ಯಾವುದು ಸರಿಯಾ ಆಗಿಲ್ಲದೇ ಇರುವಂಥ ವ್ಯಕ್ತಿತ್ವ ಯಾವುದು, ಏನು ಕರೆಕ್ಷನ್ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಸಂಬಂಧಗಳ ಜೊತೆ ಖುಷಿಯಾಗಿರ್ಬೋದು, ಯಾವ ಸಮಸ್ಯೆಗಳಿದ್ರೆ ನಾವು ಸಂಬಂಧಗಳ ಜೊತೆ ಖುಷಿಯಾಗಿರೋಕೆ ಸಾಧ್ಯ ಇಲ್ಲ, ಹೀಗೆ ಒಂದಷ್ಟು ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ನಾವು ಇವತ್ತು ಮಾತನಾಡ್ತೀವಿ. ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ಅತಿಥಿಗಳಿದ್ದಾರೆ. ಸೊ ಅವರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಹಿರಿಯ ಮನೋವೈದ್ಯರು ಮತ್ತು ಇವರು ಸಾಹಿತಿಗಳು ಕೂಡ, ಹಾಗೆ ಪದ್ಮಶ್ರೀ ಪುರಸ್ಕೃತರು, ಜೊತೆಗೆ ನಿಮ್ಯಾನ್ಸ್ನಲ್ಲಿ ಮೂವತ್ತೈದು ವರ್ಷಗಳ ಕಾಲ ಮನೋವೈದ್ಯರಾಗಿ ಹಾಗೆ ಅಧೀಕ್ಷಕರಾಗಿ ಸೇವೆಯನ್ನ ಸಲ್ಲಿಸಿದಂಥವರು. ಈಗ ಸಮಾಧಾನ ಆಪ್ತ ಸಲಹಾ ಕೇಂದ್ರವನ್ನ ನಡೆಸ್ತಿದ್ದಾರೆ. ಅಲ್ಲಿ ಉಚಿತವಾಗಿ ಮಾನಸಿಕ ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ, ಜೊತೆಗೆ ಉಚಿತವಾಗಿ ಆಪ್ತ ಸಮಾಲೋಚನೆಗಳನ್ನ ನಡೆಸ್ತಿದ್ದಾರೆ. ಅದರ ಜೊತೆ ಜೊತೆಗೆ ಸುಮಾರು ಮೂವತ್ತೈದು ಸಾವಿರ ಜನರಿಗೆ ಆಪ್ತ ಸಮಾಲೋಚನಾ ತರಬೇತಿಯನ್ನ ಕೊಟ್ಟಿದ್ದಾರೆ. ಆಮೇಲೆ ಕೌನ್ಸಿಲಿಂಗ್ ಟ್ರೈನಿಂಗ್ ಅನ್ನು ಕೂಡ ನಡೆಸ್ತಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಮಾನಸಿಕ ಆರೋಗ್ಯದ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ, ಅದು ಕನ್ನಡ ಭಾಷೆಯಲ್ಲಿ. ಐವತ್ತಕ್ಕೂ ಹೆಚ್ಚು ಇಂಗ್ಲಿಷ್ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ನಮ್ಮ ರಾಜ್ಯದ ಮೂಲೆ ಮೂಲೆಯಲ್ಲಿ ಹಾಗೆ ಹೊರದೇಶಗಳಲ್ಲೂ ಕೂಡ ಅವರು ಹೋಗಿ ಅನೇಕ ಜನರಿಗೆ ಮಾನಸಿಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಟ್ಟಿದ್ದಾರೆ. ಅವರ ಜೀವನ ಇವತ್ತು ಬಹಳ ಖುಷಿಯಾಗಿದೆ. ಸೊ ಇಂಥ ಒಬ್ಬ ಅತ್ಯದ್ಭುತ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ Dr C R Chandra Shekhar ಅವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, welcome to the show.
ನಮಸ್ಕಾರ.
ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡಿಸ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಖುಷಿಯ ವಿಚಾರ. ಜೊತೆಗೆ ನಿಮ್ಮ ಒಂದು ಅನುಭವ ನಮ್ಮ ಜನರಿಗೆ ಬಹಳ ಬಹಳ ಮುಖ್ಯ. ಯಾಕಂದರೆ ಜೀವನದಲ್ಲಿ ಖುಷಿಯಾಗಿರಬೇಕು ಅಂತಂದರೆ ನಾವು ಮಾನಸಿಕವಾಗಿ ನೆಮ್ಮದಿಯಾಗಿರೋದು ಬಹಳ ಇಂಪಾರ್ಟೆಂಟ್. ಆದರೆ ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಅದು ನಮಗೇ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮನ್ನು ನಾವು ಕರೆಕ್ಟ್ ಮಾಡ್ಕೊಂಡಾಗ ಮಾತ್ರ ನಾವು ಇನ್ನೊಬ್ಬರ ಜೊತೆ ಖುಷಿಯಾಗಿ ಜೀವನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಸರ್, ಮೊದಲಿಗೆ ಈಗ ವ್ಯಕ್ತಿತ್ವ ಅಂತಂದರೆ ಏನು, ಈ ವ್ಯಕ್ತಿತ್ವವನ್ನು ನಾವು ಹೇಗೆ ಜನರಿಗೆ ತಿಳಿಸೋದು ಅಂತ ಹೇಳಿ ಸರ್.
ಸೊ ವ್ಯಕ್ತಿತ್ವ ನಮ್ಮ ದೇಹ, ಪ್ರಕೃತಿ ದೇಹವನ್ನು ಕೊಟ್ಟಿದೆ.
ಹ್ಮ್
ನಾನು ಕಪ್ಪಿದ್ದೀನಿ, ನೀವು ಬೆಳ್ಳಗಿದ್ದೀರಿ.
ಹ್ಮ್
ಹಾಗೆ ಎತ್ತರ, ಬಣ್ಣ, ದೇಹ ಒಂದು, ಅದು ಒಳಗಡೆ ಎಲ್ಲ ಮೆದುಳು ಎಲ್ಲರಿಗೂ ಒಂದೇ ಮೆದುಳೆ, ಅದೇ ಒಂದೂವರೆ ಕೆ ಜಿ, ಹೃದಯ ಮುನ್ನೂರು ಗ್ರಾಮು, ಜಠರ, ಕರಳು ಎಲ್ಲ ಒಂದೇ ಥರ ಇರುತ್ತೆ.
ಹ್ಮ್ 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 ಹ್ಮ್
ಹೊರ ಮುಖ ಮತ್ತು ದೇಹ ವ್ಯತ್ಯಾಸ ಇರುತ್ತೆ. ಆ ದೇಹವನ್ನು ನಾವು ಹೇಗೆ ಇಟ್ಕೊಳ್ತೇವೆ.
ಹ್ಮ್ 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 ಹ್ಮ್
ನನ್ನ ಪರ್ಸನಲ್ ಭಾಳ ಸುಂದರವಾಗಿದ್ದಾನೆ ಅಥವಾ ಸ್ಮಾರ್ಟ್ ಆಗಿದ್ದಾನೆ, ಅಚ್ಚುಕಟ್ಟಾಗಿ ಡ್ರೆಸ್ ಮಾಡಿದ್ದಾನೆ, ಅಥವಾ ಕಲರ್ ಮ್ಯಾಚಿಂಗ್ ಚೆನ್ನಾಗಿದೆ, ಅಥವಾ ಹೇರ್ ಸ್ಟೈಲ್ ಚೆನ್ನಾಗಿದೆ, ಇದು ದೇಹದ ರೂಪ.
ಹ್ಮ್ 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 ಹ್ಮ್
ದೇಹವನ್ನು ನಾವು ಹೇಗೆ ನೋಡ್ಕೊಳ್ತೇವೆ, ಆರೋಗ್ಯ ಇಟ್ಕೊಳ್ತೀವ, ಅದಕ್ಕೆ ಅಲಂಕಾರ ಸರಿಯಾಗಿ ಮಾಡ್ತೀವ, ಅತಿಯಾಗಿ ಮಾಡ್ತೀವ, ಕಡಿಮೆ ಮಾಡ್ತೀವ, ಇದೊಂದು.
ಹ್ಮ್ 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 ಹ್ಮ್
ಎರಡನೇದು ನಮ್ಮ ಆಲೋಚನೆಗಳು.
ಓಕೆ
ಆಲೋಚನೆ ಆಲೋಚನೆ ಪಾಸಿಟಿವ್ ಅಂದರೆ ನನ್ನ ಬಗ್ಗೆ ಆತ್ಮವಿಶ್ವಾಸ, ಜನರ ಬಗ್ಗೆ ಗೌರವ, ಮತ್ತು ಪ್ರೀತಿ, ವಿಶ್ವಾಸ, ಸೌಜನ್ಯತೆ, ವಿವೇಚನೆ,
ಹ್ಮ್. ಹ್ಮ್
ಪಾಸಿಟಿವ್. ಹಾಗೆ ನೆಗೆಟಿವ್, ಏ ಯಾರೂ ಸರಿಯಾಗಿಲ್ಲ, ಯಾರೂ ನಂಬಕ್ಕಾಗೋದಿಲ್ಲ, ಅಥವಾ ಎಲ್ಲರೂ ಮೋಸಗಾರರೇ, ಅಥವಾ ನಾನು ಉದ್ಧಾರ ಆಗೋದಿಲ್ಲ, ನನ್ನ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಇದು ನೆಗೆಟಿವ್ ಆಲೋಚನೆ.
ಹ್ಮ್ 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 ಓಕೆ ಹ್ಮ್
ಕೆಲವರಿಗೆ ಪಾಸಿಟಿವ್ ಭರವಸೆ, ಅವರು ಯಾವಾಗಲೂ ನಂಬ್ಕೊಂಡಿರ್ತಾರೆ, ಒಳ್ಳೇದಾಗುತ್ತೆ, ನಾನು ಪ್ರಯತ್ನ ಮಾಡ್ತೇನೆ, ಗುರಿ ಮುಟ್ತೇನೆ, ಪಾಸ್ ಆಗ್ತೇನೆ ಅಂತ, ಶಾ ಹಣ ಮಾಡಬೇಕು ಅಂತ ಆಸೆ ಇದೆ, ಹಣ ಮಾಡ್ತೇನೆ, ಸಮಾಜದಲ್ಲಿ ಚೆನ್ನಾಗಿ ಬರಬೇಕು ಅಂತ ಆಸೆ ಇದೆ, ಮಾಡಬಲ್ಲೆ, ಇದು ಪಾಸಿಟಿವ್ ಥಿಂಕಿಂಗ್.
ಹ್ಮ್
ಕೆಲವು ವ್ಯಕ್ತಿತ್ವ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಹಾಗೆ ಆತ್ಮವಿಶ್ವಾಸ ಉತ್ಸಾಹದಿಂದ ಇರ್ತಾರೆ. ಇನ್ನು ಕೆಲವು ನೆಗೆಟಿವ್, ಏ ಏನೋ ಆಗಲ್ರಿ, ಪ್ರಪಂಚ ಹಾಳಾಗ್ಬಿಟ್ಟಿದೆ, ಸಮಾಜ ಸರಿಯಾಗಿಲ್ಲ, ಎಲ್ಲ ಕಡೆ ಲಂಚ ರುಶ್ವತ್ತು, ನಮ್ಮ ಪಾಲಿಟಿಷಿಯನ್ಸ್ ಯಾರೂ ಸರಿಯಾಗಿಲ್ಲ, ನೆಗೆಟಿವ್.
ಹ್ಮ್ ಹ್ಮ್ ಹ್ಮ್
ಅಥವಾ ನನ್ನ ಹೆಂಡತಿ ಸರಿಯಾಗಿಲ್ಲ, ನನ್ನ ಮಗ ಸರಿಯಾಗಿಲ್ಲ, ನನ್ನ ಕುಟುಂಬ ಚೆನ್ನಾಗಿಲ್ಲ, ನಾನು ಕೆಳವರ್ಗದಿಂದ ಬಂದಿದ್ದೇನೆ, ನೆಗೆಟಿವ್. ಇನ್ನೊಂದು ಪಾಸಿಟಿವ್ ಎಮೋಷನ್ಸ್. ನೀವು ಹೇಳಿದಾಗೆ ಸಂತೋಷ ಅಂತಕ್ಕಂಥದ್ದು ಹಣದಿಂದ ಬರಲ್ಲ. ನೀವು ನಾಲ್ಕು ಬೆಡ್ಡು ಮನೇಲಿ ಇದ್ರಿಂದ ಬರೋದಿಲ್ಲ, ಒಂದು ಗುಡಿಸಲಲ್ಲಿ ಸಂತೋಷವಾಗಿರ್ಬೋದು, ಗೊತ್ತಾನೆ. ಸಂತೋಷ ಪಡ್ತಕ್ಕಂಥದ್ದು ಕೆಲವರು ಸಹಜವಾಗಿ ತಮಗೇನು ಲಭ್ಯವಾದ ಸಂತೋಷ ಪಡ್ತಾರೆ, ನೆಮ್ಮದಿಯಾಗಿರ್ತಾರೆ. ಹಾಗೆ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸ್ತಾರೆ, ಹಾಗೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಶಾಂತ ಚಿತ್ತರಾಗಿರ್ತಾರೆ, ಸ್ವಲ್ಪಕ್ಕೆ ಅವರು ಕೋಪ ಮಾಡ್ಕೊಳ್ಳೋದಿಲ್ಲ. ಇದು ಪಾಸಿಟಿವ್ ಎಮೋಷನ್. ಇನ್ನು ನೆಗೆಟಿವ್ ಎಮೋಷನ್ಸು ಯಾವಾಗಲೂ ದುಃಖ, ಯಾವಾಗಲೂ ಭಯ, ಯಾವಾಗಲೂ ಬೇಜಾರು, ಕೋಪ, ಸಿಟ್ಟು, ಅನುಮಾನಗಳು, ಅವರು ನೆಗೆಟಿವ್ ನೆಗೆಟಿವ್ ಕ್ಯಾರೆಕ್ಟರ್ಸ್.
ಓಕೆ ಸರಿ, ಇವಾಗ ನೀವು ಹೇಳಿದ್ರಿ ಪಾಸಿಟಿವ್ ಆಗಿರೋರು ಬೇರೆ ಥರ ಯೋಚನೆ ಮಾಡ್ತಾರೆ, ನೆಗೆಟಿವ್ ಆಗಿರೋರು ಬೇರೆ ಥರ ಯೋಚನೆ ಮಾಡ್ತಾರೆ. ಈ ಪಾಸಿಟಿವ್ ನೆಗೆಟಿವ್ ಅನ್ನೋದು ಎಲ್ಲಿಂದ ಬರುತ್ತೆ? ನಾವು ಹುಟ್ಟಿನಿಂದ ಬರುತ್ತಾ ಅಥವಾ ನಾವು ಬೆಳೆಯೋ ವಾತಾವರಣದಿಂದ ಬರುತ್ತಾ?
ಸೊ ವ್ಯಕ್ತಿತ್ವ ಬೆಳವಣಿಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ನಡೆಯುತ್ತೆ.
ಹ್ಮ್
ಆಗ ತಾನೇ ಹುಟ್ಟಿದ ಬಗ್ಗೆ ಏನೂ ಇಲ್ಲ, ಕಣ್ಣಿದೆ ಏನೂ ಅಂತ ಗೊತ್ತಾಗೋದಿಲ್ಲ ಮಗುಗೆ, ಕಿವಿ ಇದೆ ಏನೂ ಕೆಲಸ ಅಲ್ಲ. ಸೊ ಹುಟ್ಟಿದ ಅಂದಿನಿಂದ ಮಗು ಒಂದು ಜೆನೆಟಿಕ್ ಆಗಿ ಬರ್ತಕ್ಕಂಥ ಲಕ್ಷಣಗಳು.
ಓಕೆ
ಅಂದರೆ ವಂಶ ಪಾರಂಪರ್ಯವಾಗಿ ನೀವು ನೀವು ರುದ್ರಮೂರ್ತಿ ಆದರೆ ನಿಮ್ಮ ಮಗು ರುದ್ರಮೂರ್ತಿ ಆಗುತ್ತೆ, ತಂದೆ ಶಾಂತಮೂರ್ತಿ ಆದರೆ ಮಗು ಶಾಂತಮೂರ್ತಿ ಆಗುತ್ತೆ, ದೊಡ್ಡಪ್ಪ ಜಿಪುಣ ಆಗಿದೆ ಇದು ಜಿಪುಣ ಆಗುತ್ತೆ.
ಹ್ಮ್ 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 ಓಕೆ.
ಒಂದು ಜೆನೆಟಿಕ್ ಬರ್ತಕ್ಕಂಥ ಲಕ್ಷಣಗಳು ವ್ಯಕ್ತಿತ್ವ ರೂಪಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಹೇಳಿದಾಗೆ ಹೊರಗಡೆ ಬಂದಾದಮೇಲೆ ಬೆಳೆಯುವಾಗ ನನ್ನ ತಂದೆ ತಾಯಿ ನನ್ನ ಹೇಗೆ ನೋಡಿಕೊಂಡ್ರು, ಕುಟುಂಬ ಹೇಗೆ ನೋಡ್ಕೊಳ್ತು, ಅಲ್ಲಿ ಜನ ಕುಟುಂಬ ಜನ ಹೇಗೆ ವರ್ತಿಸಿದ್ರು, ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥವ್ರ, ನೆಗೆಟಿವ್ ಯೋಚನೆ ಮಾಡ್ತಕ್ಕಂಥವ್ರ, ನಾನು ಶಾಲೆಗೆ ಹೋದೆ, ಆ ಶಾಲೆಯಲ್ಲಿ ಶಿಕ್ಷಕರು ಹೇಗಿದ್ದಾರೆ, ನನ್ನ ಸಹಪಾಠಿಗಳು ಹೇಗಿದ್ದಾರೆ, ಇಡೀ ಅಕ್ಕಪಕ್ಕದ ಸಮಾಜ ಜನ ಹೇಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಕೃತಿ ಮತ್ತು ಪರಿಸರ ಎರಡೂ ನಮ್ಮ ವ್ಯಕ್ತಿತ್ವ ರೂಪಿಸುತ್ತೆ.
ಹ್ಮ್ ಹ್ಮ್
ಜೆನೆಟಿಕ್ ಬ್ಯಾಕ್ಗ್ರೌಂಡು ಕೆಲವು ಹುಟ್ಟುಗುಣ ಅಂದ್ಬಿಡ್ತೇವೆ, ಏ ಹುಟ್ಟುಗುಣಪ್ಪ ಅವನು ಕಂಜೂಸ್ ಅವನು, ಹುಟ್ಟುಗುಣ ಅವನು ಉದಾರಿ, ಹುಟ್ಟುಗುಣ ಅವನು ಎಲ್ಲವನ್ನು ಧೈರ್ಯವಾಗಿ ಎದುರಿಸ್ತಾನೆ, ಅವನು ಇನ್ನೂ ಪುಕ್ಲ, ಅವನು ಮೊದಲಿನ ಹಾಗೇನೆ ಪುಕ್ಲನೇ ಅವನು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಪರಿಸರ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಹಾಗೆ ದೊರೆಯುವಂಥ ಶಿಕ್ಷಣ ಶಿಕ್ಷಣ ಬರೀ ಇನ್ಫಾರ್ಮೇಷನ್, ಫಿಸಿಕ್ಸ್ ಕೆಮಿಸ್ಟ್ರಿ ಓದಿದ್ರೆ ಏನೋ ವ್ಯಕ್ತಿತ್ವ ಏನಿಲ್ಲ.
ಓಕೆ. ಹ್ಮ್ ಓಕೆ.
ಮುಖ್ಯ ನಮ್ಮ ಸಾಹಿತ್ಯ, ಯಾವ ಕವಿ ಬರೆದ ಕವನ ಓದಿದೆ ನಾನು, ಯಾವ ಕಾದಂಬರಿಕಾರ ಬರೆದಂಥ ಕಾದಂಬರಿ ಓದಿದೆ, ಅಥವಾ ಸುತ್ತಮುತ್ತ ಜನಜೀವನ ಹೇಗಿದೆ ಅದನ್ನು ತಿಳಿಸ್ಕೊಡ್ತಕ್ಕಂಥ, ಅಥವಾ ಈಗೆಲ್ಲ ಜೀವನ ಚರಿತ್ರೆ ಕೊಡ್ತೇವೆ, ವಿಶ್ವೇಶ್ವರ ಚರಿತ್ರೆ ಕೊಡ್ತೇವೆ, ಅಬ್ದುಲ್ ಕಲಾಂ ಹೇಗೆ ಬಡತನ ಬೆಳೆದು ಆಮೇಲೆ ದೊಡ್ಡ ಸ್ಥಾನಕ್ಕೆ ಏರಿದರು, ಅಥವಾ ವಿಜ್ಞಾನಿಗಳು ಎಷ್ಟು ಕಷ್ಟಪಟ್ಟರು.
ಹ್ಮ್ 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 ಹ್ಮ್
ಸೊ ಆತ್ಮಚರಿತ್ರೆಗಳನ್ನು ಮಕ್ಕಳು ಓದ್ತಕ್ಕಂಥದ್ದು ಅವರ ವ್ಯಕ್ತಿತ್ವ ರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ ಹ್ಮ್
ಹಾಗಾಗಿ ನಿಜವಾದ ಶಿಕ್ಷಣ ಇಪ್ಪತ್ತು ವರ್ಷ ಒಂದು ಕಾಲೇಜಿಗೆ ಬರ್ತಿದ್ದ ಹಾಗೆಯೇ, ಪಿ ಜಿ ಮಾಡ್ತಿದ್ದ ಹಾಗೆಯೇ ಅವನ ವ್ಯಕ್ತಿತ್ವ ಪರಿಪೂರ್ಣವಾಗಿ ಡೆವಲಪ್ ಆಗಬೇಕು. ಅದಕ್ಕೋಸ್ಕರ ವಿವೇಕಾನಂದರು ವಿದ್ಯಾಭ್ಯಾಸದ ಮೂಲ ಉದ್ದೇಶ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥದ್ದು, ಒಳ್ಳೆಯ ವ್ಯಕ್ತಿತ್ವ ರೂಪಿಸ್ತಕ್ಕಂಥದ್ದು, ಸಮಾಜಮುಖಿಯಾದಂಥ ವ್ಯಕ್ತಿತ್ವ, ಬರೀ ಸ್ವಾರ್ಥಿ ವ್ಯಕ್ತಿತ್ವ ಅಲ್ಲ.
ಓಕೆ. ಹ್ಮ್ ಹ್ಮ್
ನನ್ನ ಕ್ಷೇಮ ನನ್ನ ಕ್ಷೇಮ ಅಂತ ಹೇಳಬಾರ್ದು, ನಾನು ಇತರ ಕ್ಷೇಮವನ್ನು ಗಮನಿಸಬೇಕು.
ಹ್ಮ್ ಹ್ಮ್
ಹಾಗೆ ನೈತಿಕ ಮೌಲ್ಯಗಳು, ಸುಳ್ಳು ಹೇಳಬಾರ್ದು, ಸತ್ಯವನ್ನು ಹೇಳಬೇಕು, ಪ್ರಾಮಾಣಿಕವಾಗಿರಬೇಕು, ಮೋಸ ಮಾಡಬಾರ್ದು, ಎಥಿಕಲ್
ಹ್ಮ್ ಓಕೆ
ಮೌಲ್ಯಗಳು.
ಓಕೆ.
ಹಾಗಾಗಿ ವ್ಯಕ್ತಿತ್ವದಲ್ಲಿ ಮೌಲ್ಯಗಳು ಸೇರ್ಕೊಂಡ್ಬಿಡುತ್ತೆ. ನೀವು ಒಳ್ಳೆಯ ಮೌಲ್ಯಗಳನ್ನು ಫಾಲೋ ಮಾಡ್ತೀರಾ, ಇಲ್ಲ ಅಂತಂದರೆ ಸಮಾಜ ವಿರೋಧಿ ಅಪರಾಧಿ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತೀರಾ.
ಹ್ಮ್ ಹ್ಮ್
ಅನೇಕ ಮಕ್ಕಳು ಸ್ಲಮ್ ಏರಿಯಾದಲ್ಲಿ ಎಲ್ಲರೂ ಅಪರಾಧ ಮಾಡ್ತಿರ್ತಾರೆ, ಅಲ್ಲಿ ಅದನ್ನೇ ನೋಡಿ ಕಲಿತಾರೆ, ನೋಡಿ ಕಲಿತಾರೆ.
ಹ್ಮ್
ಆಗ ನೀವು ಡಿಗ್ರಿ ತನಕ ಚೆನ್ನಾಗಿದ್ರಿ, ಒಳ್ಳೆ ಸಹವಾಸ ಇತ್ತು, ಆಮೇಲೆ ದಾರಿ ತಪ್ಪಿದ್ರಿ, ಕುಡಿಯೋಕ್ಕೆ ಶುರು ಮಾಡಿದ್ರಿ, ಸ್ಮೋಕಿಂಗ್ ಶುರು ಮಾಡಿದ್ರಿ, ಗಾಂಜಾ ತೊಗೊಂಡ್ರಿ, ಆ ಗುಂಪು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಿರುತ್ತೆ, ನೀವು ಅದನ್ನು ಕಲ್ತ್ಕೊಳ್ತೀರಿ.
ಓಕೆ.
ಅದ್ರಿಗೂ ಚೆನ್ನಾಗಿದ್ದ ವ್ಯಕ್ತಿ
ಹ್ಮ್
ಒಂದೇ ಆ್ಯಂಟಿ ಸೋಷಿಯಲ್ ಆಗ್ಬೋದು. ಹಾಗಾಗಿ ಪರಿಸರ, ಸುತ್ತಮುತ್ತಲಿನ ಜನ ಮತ್ತು ಆ ಸಂಸ್ಕೃತಿ.
ಹ್ಮ್
ಇವಾಗ ಕರ್ನಾಟಕದ ಸಂಸ್ಕೃತಿ, ನಾವೆಲ್ಲ ಸಾಧುಗಳು, ಯಾರು ಬಂದರೂ ಅವ್ರನ್ನ ಸ್ವಾಗತ ಮಾಡ್ತೇವೆ, ಅವ್ರಿಗೂ ಅವ್ರ ಭಾಷೆ ನಾವು ಕಲಿತೇವೆ. ನೀವು ನಾರ್ತ್ ಇಂಡಿಯಾಗೆ ಹೋಗಿ, ತಮಿಳ್ನಾಡಿಗೆ ಹೋಗಿ ತಮಿಳು ಕಲ್ತ್ಕೊಳ್ಳಿ, ಇಲ್ಲದೆ ಹೋಗಿ ಇಲ್ಲಿಂದ ಹೋಗಿಂತಾರೆ.
ಹ್ಮ್ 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 ಹ್ಮ್
ಜರ್ಮನಿಗೆ ಹೋಗಿ ಜರ್ಮನ್ ಭಾಷೆ ಮಾತಾಡಿ, ಇಂಗ್ಲೀಷ್ ಮಾತಾಡ ಮಾತಾಡೋದು ಹೋಗಿಂತಾರೆ.
ಹ್ಮ್ ಹ್ಮ್
ಪ್ರತಿಯೊಂದು ದೇಶದ ಜನ ಜನತೆ, ಅದು ಬ್ರಿಟನ್ ಜನತೆ ಆಗ್ಬೋದು, ಜರ್ಮನಿಯವರಾಗ್ಬೋದು, ಅಮೆರಿಕದವರಾಗ್ಬೋದು, ಅಥವಾ ಇಂಡೋನೇಷ್ಯಾದವರಾಗ್ಬೋದು, ಪ್ರತಿಯೊಂದು ದೇಶ ಅದಕ್ಕೆ ಒಂದು ಸಂಸ್ಕೃತಿ ಇರುತ್ತೆ, ಭಾಷೆ ಇರುತ್ತೆ, ಜನಜೀವನ ಶೈಲಿ ಇರುತ್ತೆ.
ಹ್ಞೂ
ಅದನ್ನ ಮಕ್ಕಳು ನೋಡಿ ಕಲಿತಾರೆ, ನೋಡಿ ಕಲಿತಾರೆ, ನೋಡಿ ಕಲಿತಾರೆ.
ಓಕೆ ಓಕೆ
ಹಾಗಾಗಿ ವ್ಯಕ್ತಿತ್ವ ಅಂತಕ್ಕಂಥದ್ದು ಶಾರೀರಿಕವಾದಂಥ ಹಾಗೆ ಆಲೋಚನೆಗಳು, ಭಾವನೆಗಳು, ನಂತರ ಸಾಮಾಜಿಕ ಸಂಪರ್ಕ ಹೇಗಿದೆ, ಒಬ್ಬರೇ ನಿಮಗೆ ಸ್ನೇಹಿತರ ಅಥವಾ ಊರೆಲ್ಲ ನಿಮಗೆ ಸ್ನೇಹಿತರಿದ್ದಾರಾ, ಎಲ್ಲರನ್ನೂ ನೀವು ಸ್ನೇಹ ಮಾಡ್ಕೊಳ್ತೀರಾ, ಬಂಧು ಬ ಬಂಧು ಜೊತೆ ಬೆರೀತೀರಾ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಒಂಟಿತನ, ಒಂಟಿಗೆ ಬೇಡ ಸರ್, ನಾನು ಎಲ್ಲೂ ಬರಲ್ಲ ಸರ್, ಯಾವ ಸಮಾನಕ್ಕೂ ಬರಲ್ಲ, ನನಗೆ ಜನರ ಕಂಡ್ರೆ ಆಗೋದೇ ಇಲ್ಲ, ನನ್ನ ಪಾಡ ನಾನು ಇರ್ತೇನೆ, ಬಂದು ಕೂಡ ಒಂದು ಮೂಲೆಯಲ್ಲಿ ಕೂತ್ಕೊಳ್ತೇನೆ, ಊಟ ಕೊಟ್ಟೆ ಮಾಡ್ತೇನೆ, ಆಮೇಲೆ ಬರ್ತೇನೆ.
ಹ್ಞೂ ಹ್ಞೂ ಓಕೆ, ಆ ಥರ.
ಹಾಗೆ ನೈತಿಕ ಮೌಲ್ಯಗಳು ಇಷ್ಟು ಸೇರಿ ವ್ಯಕ್ತಿತ್ವ ಆಗುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಡೆವಲಪ್ ಆಗುತ್ತೆ. ಆಮೇಲೆ ಕೂಡ ಅದು ನಾವು ಸುಧಾರಿಸ್ಕೋಬೋದು ಸುಧಾರಿಸ್ಕೋಬೋದು.
ಹ್ಞೂ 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 ಓಕೆ.